ನಮ್ಮ ಶಾಯಿ ಇದು ಕುಡ್ಲಾ ಹೋಗಿ ನಾವು ತಲೆ ಬೆಳೆದಿದ್ದು, ಅದು ಸ್ವಲ್ಪ ಕಡಿಮೆ ಇದೆ. ನಾವು ನಂಬ್ತೇವೆ. 17 ಡಿಸೆಂಬರ್ 2017 ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ರು, ನಾ ಮಂತ್ರಿ ಇದ್ದೆ. ನಮ್ಮ ಅಭ್ಯರ್ಥಿಯವರ ಯಜಮಾನರು IGP ಇದ್ರು. IGP, DG, DIG, IGP ಇದ್ರು. ಆ ಸಮಯ ಆಕಸ್ಮಿಕವಾಗಿ ನನಗೆ ಇನ್ಫಾರ್ಮೇಶನ್ ಬಂತು, ಪರೇಶ್ ಮೆಸ್ತಾ ಒಬ್ಬ ಯುವಕನ ಸಾವಿನ ಶವ ಹೊನ್ನಾವರದ ಒಂದು ಕೆರೆಯಲ್ಲಿ ಸಿಕ್ತು. ಅದಕ್ಕೆ ಕೆಲವು ನಮ್ಮ ಬಿಜೆಪಿ ಸ್ನೇಹಿತರು ಇದು ನ್ಯಾಚುರಲ್ ಡೆತ್ ಅಲ್ಲ, ನ್ಯಾಚುರಲ್ ಅಂದ್ರೆ
ಸಹಜ ಸಾವು,
ಸಹಜ ಸಾವಲ್ಲ, ಇವನ ಕೊಲೆ ಆಗಿದೆ ಅಂತ. ಬಹಳ ದೊಡ್ಡ ಗಲಾಟೆ. ನಾ ಸ್ಥಳಕ್ಕೆ ಹೋದೆ, ಇಡೀ ರಾತ್ರಿ ಸಭೆಗಳು ಮಾಡಿದ್ದೇವೆ. ಕಾನೂನು ಸುವ್ಯವಸ್ಥೆ ಕೆಲವು ಜನ ಕೈಲಿ ತಗೊಂಡ್ರು, ಪೊಲೀಸರು ತಮ್ಮ ಕರ್ತವ್ಯ ಮಾಡಿದ್ರು. ಸಿದ್ದರಾಮಯ್ಯ ಬಂದ್ಬಿಟ್ಟಿದ್ರು ಹೊನ್ನಾವರಿಗೆ, IGP ಹೊನ್ನಾವರ ಮುಟ್ಟಿದ್ರು. ಅವಾಗ IGP car ಕೂತಾಗ ಕಾರು ಸುಡುವ ಪ್ರಯತ್ನ ಆಯಿತು, ಕಾರು ಸುಟ್ಟು. ಸುದೈವದಿಂದ IGP ಅವರು ಕಾರದಿಂದ ಆ ಸಮಯದಲ್ಲಿ ಇಳಿದಿದ್ರು. ಹಾಗಾಗಿ ಯಾವುದೋ ಒಂದು ಕಾರಣಕ್ಕಾಗಿ ನನ್ನ ನೆನಪಿಲ್ಲ, ಹಾಗಾಗಿ ಅವ್ರ ಜೀವಕ್ಕೆ ಅಪಾಯ ಆಗಿಲ್ಲ. ಇದು ಬಹಳ ಹಳೇ ಪ್ರಕರಣ. ಈ ವಿಚಾರ ವಿಶ್ವೇಶ್ವರಿಗೆ ಹೇಳ್ಬೇಕಾದ್ರೆ ನನ್ಗೆ ಬಹಳ ನೋವಾಗ್ತದೆ. ಜವಾಬ್ದಾರ ಸ್ಥಾನದಿದ್ದ ವ್ಯಕ್ತಿ, ಮಂತ್ರಿ ಇದ್ರು, ಸಭಾಪತಿ ಇದ್ರು, ಅವ್ರು ಶೋಭೆ ತರುವುದಿಲ್ಲ. ಆ ಸಮಯದಲ್ಲಿ ನಮ್ಮ ಬಿಜೆಪಿ RSS ಸ್ನೇಹಿತರು CBI enquiry ಕೊಟ್ವಿ. ನಾವು ಗುಲ್ಬರ್ಗಾದಲ್ಲಿದ್ದೆ, ಸಿದ್ದರಾಮಯ್ಯ ಫೋನ್ ಮಾಡಿದ್ರು, ಇನ್ಕ್ವೈರಿ ಸರಿ ನಡೀತಾ ಇದೆ, ಆದರೆ ಅವ್ರು CBI enquiry ಕೇಳ್ತಾರೆ, ಏನ್ ಮಾಡ್ಬೇಕಂತ ಕೊಡಿ ಅಂತ ಹೇಳಿದೆ. CBI enquiry ಆಯ್ತು. ಯಾ ಖಾತೆ ಮೋದಿ ಸಾಹೇಬ್ ಕೇಳ್ತಾರೆ, ವಿಶ್ವೇಶ್ವರ ಪಕ್ಷದ ಅಧೀನದಲ್ಲಿ ಅದೇ, ಅವ್ರು ಎನ್ಕ್ವೈರಿ ಮಾಡಿ ಇದು ನ್ಯಾಚುರಲ್ ಡೆತ್ ಅಂದ್ರೆ ಕೊಲೆ ಅಲ್ಲ, ಸಹಜ ನ್ಯಾಚುರಲ್ ಸಹಜ ಸಾವು ಆಗಿದೆ ಅಂತ ಹೇಳಿ. ಆ ರಿಪೋರ್ಟ್ ಬಂದು ಎಷ್ಟೋ ವರ್ಷ ಆಯ್ತು. ಈಗ ಯಾಕೆ ಮಲಗಿದ್ದ ವಿಶ್ವೇಶ್ವರ ಎದ್ದಿಲ್ಲ ನನಗೆ ಗೊತ್ತಿಲ್ಲ. ಮಲಗಿದ್ದ ಈಗ ಯಾಕೆ ಎದ್ದಿದ್ದಾನೆ? ಬಹಳ ಆಯ್ತು ನನಗೆ ಗೊತ್ತಿಲ್ಲ. ಈಗ ನೀವು ಹೇಳಿದಂತೆ ನಾ ಇದು ಅಪೇಕ್ಷೆ ಮಾಡಿಲ್ಲ, ವಿಶ್ವೇಶ್ವರ ಕಡೆ ಅಪೇಕ್ಷೆ ಮಾಡಿಲ್ಲ. ಚುನಾವಣೆ ಗೆಲ್ಲಿಕ್ಕೆ ಪ್ರಯತ್ನ ಮಾಡಲಿ, ಅದು ಈ ಕೆಳಮಟ್ಟಕ್ಕೆ ಹೋಗಿ ಚುನಾವಣೆ ಮಾಡಿದ್ದು ನಾನು ಖಂಡಿಸ್ತೇನೆ, ತೀವ್ರ ಶಬ್ದದಿಂದ ಖಂಡಿಸ್ತೇನೆ. ಅವನಿಗಿಂತ ಧೈರ್ಯ ಇದ್ರೆ ಯಾವ ವೇದಿಕೆಯಲ್ಲಿ ಬರ್ತಾರೆ ಅಂತ ಹೇಳ್ಬೇಕು, ಆ ವೇದಿಕೆಯಲ್ಲಿ ನಾವು ಹೋಗ್ತೇವೆ. ಉತ್ತರ ಕೊಡ್ಬೇಕು. ಇದು ಹುಡುಗಾಟ ಅಲ್ಲ. ಮತ ಕೇಳಿ ಸ್ಪರ್ಧೆ ಮಾಡಿ ನಿಂತರ ಮಾಡ್ಬೇಕು. ಅದು ಈ ತರದ ಕೆಳಮಟ್ಟದ ರಾಜಕಾರಣ ಮಾಡಬಾರ್ದು. ನಮ್ಮ ಮನಸ್ಸು ನಿಜವಾಗಿ ಮನಸ್ಸು ನೋವಾಗಿದೆ. ಇದು ವಿಶ್ವೇಶ್ವರ ಕಡೆ ನೀವು ಮಾತು ಬರಬಾರ್ದು. ಮೊದಲ ವಿಶ್ವೇಶ್ವರ ಮಾತಾಡೋದಿಲ್ಲ. ನಿಮ್ಮ MLA ಇಲ್ಲ, ನಿಮ್ಮ MLA ಇದ್ರಲ್ಲ, ಈ MLA ಅದಾನೆ. ಏ ಹೌದಲ್ಲ, ಮುಂಚಿದ್ರಲ್ಲಮ್ಮ, ಮೊದಲ ಮಾತಾಡೋದಿಲ್ಲ, ಅಭಿವೃದ್ಧಿ ಮಾಡಿ ಗೊತ್ತಿಲ್ಲ. ಮುಖ ಅವ್ರ ಏನಂತೀರಿ, ಮುಖದ ಮೇಲೆ ಅವರ ನಗು ನೋಡಿದರೆ ನೀವು ನೋಡಿದ್ರೇನು? ನಾನು ಬಹಳ ಪ್ರೀತಿ ಆದ ಅವ್ರ ಮೇಲೆ. ಆದ್ರೆ ಈ ತರ ಮಾತಾಡಬಾರ್ದು, ಸರಿಯಲ್ಲ. ಯಾರು ಹಿರಿಯರು ಅವ್ರ ಪರಿಚಯ ಇದ್ದಾರೆ ಹೇಳಿ, ನಾ ಹೇಳಿದೆ ಅಂತ ಹೇಳಿ ಈ ತರ ಮಾತಾಡಬೇಡ, ಇದರಿಂದ ಓಡ್ ಬರುದಿಲ್ಲ. ಜಾಣ ಮತದಾರರು ಜಾಣರಿದ್ದಾರೆ, ಇದರಿಂದ ಮತಗಳು ಬಿಜೆಪಿ ಕಡಿಮೆ ಆಗ್ತಾವಿಲ್ಲ, ಹೆಚ್ಚಾಗುವುದಿಲ್ಲ. ಒಬ್ಬ ಜನಪ್ರತಿನಿಧಿ ಆಗುವ ವ್ಯಕ್ತಿ ಈ ಪ್ರಕಾರ ಸತ್ಯಕ್ಕೆ ದೂರವಾದ ವಿಚಾರ ಮಾತಾಡಿದರೆ ಪಾರ್ಲಿಮೆಂಟ್ ಹೋಗಿ ಮಾತಾಡುವ. ಅದು ಏನೋ ಇರಲಿ, ಸಮಯ ಬಹಳ ಆಗಿದೆ, ಎಲ್ಲ ವಿಚಾರ ಪ್ರಸ್ತಾಪ ಆಗಿದ್ದಾವೆ.